ನಾನು ಇಂಪಾರ್ಟೆಂಟ್ ಅನ್ನೋದೆಲ್ಲ ಎತ್ತೀನಿ.
ಇಂದ್ರ ಫೋಟೋಗಳೆಲ್ಲ ಬೀರು ಗೀರು ಅದು ಕೋರ್ಸ್ ಈ ಪಕ್ಕ ಮುಂದೆ ಬಾ. ಇದು ಕನ್ಲ ಈ ಟೀಚರ್ಸ್ ಎತ್ತ ನನಗೆ ಗೊತ್ತಾಗಲ್ಲ.
ವರುಣನ ಆರ್ಭಟಕ್ಕೆ ಕುಸಿದು ಬಿದ್ದ ಮನೆ. ಹೌದು, ಮೈಸೂರು ಜಿಲ್ಲೆಯ HD ಕೋಟೆ ತಾಲೂಕಿನ ಹೇಬ್ಬಲಕುಪ್ಪೆ ಗ್ರಾಮದ ತೆಲಗಸೆಟ್ಟಿ ಅವರಿಗೆ ಸೇರಿದ ವಾಸದ ಮನೆ ಭಾರೀ ಮಳೆಯಿಂದಾಗಿ ಕುಸಿದು ಬಿದ್ದಿದೆ. ಇನ್ನು ವಾಸದ ಮನೆ ಇಲ್ಲದೆ ತೆಲಗಸೆಟ್ಟಿ ಕುಟುಂಬಸ್ಥರು ಕಂಗಾಲಾಗಿದ್ದಾರೆ. ಇನ್ನು ವರುಣನ ಆರ್ಭಟ ಮುಂದುವರಿದಿದ್ದು ಎಲ್ಲೆಡೆ ಅವಾಂತರವೇ ಸೃಷ್ಟಿಸಿದೆ. ಶನಿವಾರ ರಾತ್ರಿ ಹೆಬ್ಬಲಕುಪ್ಪೆಯಲ್ಲಿ ಸುರಿದ ಭಾರೀ ಗಾಳಿ ಮಳೆಯಿಂದಾಗಿ ಮನೆ ಸಂಪೂರ್ಣ ಕುಸಿದು ಬಿದ್ದಿದೆ.
ಈ ಪಕ್ಕ ಫೋಟೋ ಇದು ಉಂಡಿ ಬೀರು ಅದು ಕೋರ್ಸ್ ಈ ಪಕ್ಕ ಕೊಟ್ಟಿನಿ.
ತಾಪಕ್ದ.
ಹಾಂ, ಕ್ಲಾಸಸ್ ఇప్పుడు పక్కు. ಆ ಫೋಟೋ ಎಲ್ಲ ಕಂಡ್ಲ ಕ್ಲಾಸಸ್ ಇಲ್ಲ ನನಗೆ ಗೊತ್ತಿಲ್ಲ. ಫ್ಯಾನು ಗೀನೆಲ್ಲ.
ಹ್ಞೂ, ಅದು ಆಡ್ತೀನಿ.
ಫ್ಯಾನು ಈ ಕೆಲವು ಸಾಮಾನು ಪೈಣಿನ ಸಪ್ಲಾರೆ ಬೀರು ಫ್ಯಾನು. ಹಾಂ.
ಫ್ಯಾನು, ಪಾತ್ರೆ, ಪಲಂಗ.
ಹಾಂ.
ಪೆನ್ ಪೆನ್ ಎತ್ತಿರುತ್ತೆ ಅಪ್ಪ మీ ಚಿಂತಾದಾರಿ ಇಲ್ಲದೆ ಚಿನ್ನಪ್ಪ ಇಲ್ಲ.
ಕೋರ್ಸ್
ನೀನು.
ಅದ ಪೆನ್ ಹಾಕಿತ್ತು ಇರೋದು ಕೋರ್ಸಸ್ಗ ಏಯ್. ಇದು ಈ ಪಕ್ಕ. ಹಾಂ, ಪೆನ್ ಪೆನ್ ಪಕ್ಕ ಇದು ಕೋರ್ಸ್ ಮತ್ತು ಕೋರ್ಸ್ ಹಾಕ್ಲ ಪೆನ್ ತಗಲ.
ಬಂದಿಲ್ಲ ಅದು.
ಹೆಬ್ಬಲಗುಪ್ಪೆ ಗ್ರಾಮದಲ್ಲಿ ವಾಸವಾಗಿರ್ತಕ್ಕಂಥ ಗೋವಿಂದ ಶೆಟ್ಟಿ ಮತ್ತು ರಾಧಾ ಮತ್ತು ನಾಗಶೆಟ್ಟಿ ಅವ್ರ ಕುಟುಂಬದವರು ಹೆಬ್ಬಲಗುಪ್ಪೆಯಲ್ಲಿ ನಿನ್ನೆ ಊಟ ಮಾಡಿ ರಾತ್ರಿ 8:30 ಹೊತ್ತಲ್ಲಿ ಮನೇಲಿರ್ಬೇಕಾದ್ರೆ ಇದ್ದಕ್ಕಿದ್ದಂಗೆ ಮನೆ ಗೋಡೆಗಳೆಲ್ಲ ಕುಸಿದು ಮಳೆ ನೀರಿಂದಾಗಿ ಸಾರ್ವಜನಿಕರ ಸಹಾಯದಿಂದ ಮತ್ತು ಮಾಜಿ ಅಧ್ಯಕ್ಷರ ಶಿವಪ್ಪ ಶೆಟ್ಟಿ ಸಹಾಯದಿಂದ ಈ ಕಲರ್ ಶೀಟ್ ಮುಖಾಂತರ ನಾನು ಮತ್ತು
ರಾತ್ರಿ ಈ ಪಕ್ಕದ
ನಮ್ಮ ತಾಯಿ ಹಾಗೂ ದೊಡ್ಡಮ್ಮನವರು ಸಾರ್ವಜನಿಕರ ಸಹಾಯದಿಂದ ಯಾವುದೇ ಹೊರಬರಲು ಮಾರ್ಗ ಇಲ್ಲದಿದ್ದರಿಂದ ನಾವು ಮತ್ತು ನಮ್ಮ ತಾಯಿಯವರು
ಗ್ರೋತ್ ಎಂಟು ಸೊಪ್ಪು.
ಈ ಏಣಿಗಳ ಮುಖಾಂತರ ಒಳಗಡೆ ಮತ್ತು ಹೊರಗಡೆ ಏಣಿ ಹಾಕೋದ್ರ ಮುಖಾಂತರ ನಮ್ಮ ಸಾರ್ವಜನಿಕರ ಸಹಾಯದಿಂದ ನಾವು ಹೊರಗಡೆ ಬಂದಿದ್ದೀವಿ.
ಅದು ನಮ್ಮ ಚಿಕ್ಕಮ್ಮ ಅದು ಸಪ್ರೆ ನಮ್ಮ ಎಮ್ ಚೆನ್ನಾಗಿಲ್ಲ.
ನಮ್ಮ ಚಿಕ್ಕಪ್ಪ ಅವರು
ಅವರು ಕಾರಣ ಅಂತಂದ್ರೆ ಡೆಲಿವರಿಗೆ ಹೋಗಿದ್ದಾರೆ.
ಕಾರಣಾಂತರಗಳಿಂದ ಅವರ.
ಡೆಲಿವರಿಗೆ.